ಒಂದು ಅತ್ಯುತ್ತಮವಾದ ಜಿಲ್ಲೆ ನಮ್ಗೆ ಅತ್ಯಂತ ಪ್ರೀತಿ ಬಾಗಲಕೋಟೆ ಅಂತ ಹೇಳಿದ್ರೆ ಅವರ ಪ್ರಾಮಾಣಿಕತೆ ಮತ್ತೆ ಕೆಲಸ ಎಲ್ಲ ಕಾರ್ಯವೈಖರಿ ಕೂಡ ಯುವಕರು ಕೂಡ ಪರಿಚಯ ಇದೆ ಮತ್ತೆ ಇಲ್ಲಿ ಶಾಸಕರು ಶಾಸಕ ಕೂಡ ಎಲ್ಲ ಇದ್ದಾರೆ ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಾಗ ನಮ್ಮ ಸಚಿವರು ಮಿತ್ರರವರು ಎಲ್ಲ ನಮ್ಮ ಶಾಸಕರು ಮತ್ತೆ ನಮ್ಮ ಸರ್ಕಾರ ನೌಕರರ ಅಧ್ಯಕ್ಷ ಸಂಘಟನೆ ಎಲ್ಲ ಪ್ರೀತಿ ಕರೆದಿದ್ದಾರೆ ಬಂದು ಈಗ ಒಂದು ಸ್ವಲ್ಪ ಹೊತ್ತಿದ್ದು ಇಲ್ಲಿಂದ ನಿರ್ಗಮಿಸ್ತೇನೆ ಬೆಳಗಾವ್ಗೆ ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಪವರ್ ಗೇಮ್ ಅಂತ ಮತ್ತೆ ಸಿಎಂ ಬದಲಾವಣೆ ಅಧ್ಯಕ್ಷರ ಬದಲಾವಣೆ ಬಹಿರಂಗವಾಗಿ ಚರ್ಚೆ ಆಗ್ತಾ ಇವೆ ತಾವೊಬ್ಬರು ಸ್ಪೀಕರ್ ಆಗಿ ಈ ರೀತಿಯ ಚರ್ಚೆ ಆಗ್ಬಾರ್ದು ಅನ್ನಕ್ಕೆ ನಿನ್ನೆ ಖರ್ಗೆ ಅವರು ಹೇಳ್ತಾರೆ ಬೀದಿ ಹಾದಿ ಬೀದಿಯಲ್ಲಿ ಮಾತನಾಡುವಂತದ್ದಲ್ಲ ಪಕ್ಷದ ವೇದಿಕೆಯಲ್ಲಿ ಬೇದಿಕೆಯಲ್ಲಿ ಸ್ಪೀಕರ್ ಆಗಿ ಅಂತ ಇಲ್ಲ ನಾನು ಸ್ಪೀಕರ್ ನನ್ಗೆ ಯಾವುದೇ ಪಕ್ಷ ಇಲ್ಲ ನನಗೆ ಯಾವ್ದು ಪಕ್ಷದಲ್ಲಿ ಕೂಡ ಇಲ್ಲ ಈಗ ನಾನು ನಿರ್ಲಿಪ್ತ ಆಗಿದ್ದೇನೆ ಅಸೆಂಬ್ಲಿ ನಡೆಯುವಾಗ ಎಲ್ಲ ಎಲ್ಲ ಶಾಸಕರಿಗೆ ಸಮನ್ವಯತೆಯಿಂದ ನೋಡಿಕೊಂಡು ಕಾನೂನು ಬದ್ಧವಾಗಿ ನಿಯಮಕ್ಕೆ ಅನುಸಾರವಾಗಿ ನನ್ನ ಕೆಲಸ ಕಾರ್ಯ ನಾನು ಇವತ್ತು ಮಾಡಿಕೊಂಡು ಹೋಗುವಂತದ್ದು ಸಂವಿಧಾನ ಬದ್ಧವಾದಂತ ಸ್ಥಾನ ಪ್ರಜಾಪ್ರಭುತ್ವ ಗೌರ್ಮೆಂಟ್ ಸ್ಕೂಲ್ ಜವಾಬ್ದಾರಿ ನನ್ನ ಜವಾಬ್ದಾರಿ ಅದಕ್ಕೆ ಅದು ಇದು ನನ್ನ ಸಬ್ಜೆಕ್ಟೇ ಅಲ್ಲ ಈಗ ನನ್ನೆಲ್ಲ ಪೊಲಿಟಿಕ್ಸ್ ಎಲ್ಲ ಸ್ವಿಚ್ ಆಫ್ ಆಗಿದೆ ಚಾನಲ್ ಬಂದ್ ಆಗಿದೆ ಓನ್ಲಿ ಸ್ಪೀಕರ್ ಚಾನೆಲ್ ಓಪನ್ ಇದೆ ನೋಡಿ ನಮ್ ಎಲ್ಲ ಹಿರಿಯ ಶಾಸಕರೆಲ್ಲ ಪಕ್ಷದಲ್ಲಿ ಕೂಡ ಇದ್ದಾರೆ ನಮ್ಕಿಂತ ಅನುಭವ ಹಿರಿಯ ನಾಯಕರು ಕೂಡ ಎಲ್ಲ ಕಡೆ ಇದ್ದಾರೆ ನಾನು ಒಬ್ಬ ಶಾಸಕ ಫಸ್ಟ್ ಮತ್ತೆ ಕ್ಷೇತ್ರ ಶಾಸಕ ನಾನು ನಾನು ಮತ್ತೆ ಸ್ಪೀಕರ್ ಈಗ ಹೇಳಿದ್ರೆ ಗ್ಯಾರಂಟಿ ಸ್ಕೀಮ್ ಕೂಡ ಒಂದು ಅಭಿವೃದ್ಧಿಯ ಭಾಗ ಅಂತ ಇಟ್ಸ್ ಅ ಪಾರ್ಟ್ ಆಫ್ ದಿ ಡೆವಲಪ್ಮೆಂಟ್ ನನ್ನ ಕ್ಷೇತ್ರದ ಎಲ್ಲ ಮತ್ತು ನಮ್ಮ ಕ್ಷೇತ್ರ ಜನಸಾಮ ಬಡ ಕುಟುಂಬಸ್ಥರಿಗೆ ಅವರಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಸಿಕ್ತ ಹೇಳಿದೆ ಅದು ಪರೋಕ್ಷವಾಗಿ ಅದು ಸಮಾಜದ ಅಭಿವೃದ್ಧಿಗೆ ಪೂರಕವಾಗುವಂತ ಒಂದು ಯೋಜನೆ ಅಲ್ವ ಅಂತ ನಾವು ಆತ್ಮಲೋಕನ ಮಾಡಿಕೊಳ್ಬೇಕು ಎಷ್ಟೋ ಜನ ಸಾಮಾನ್ಯರ ಮಕ್ಕಳಿಗೆ ಬೇಕಾಗಿ ಮುಂಚೆ ಬಂದು ಟೆಕ್ಸ್ಟ್ ಬುಕ್ ದುಡ್ಡು ಕೊಡಿ ಅಂತ ಕೇಳ್ತಾ ಅದು ನಿಂತಿದೆ ಇವಾಗ ಈಗ ಹತ್ತು ಕೆ ಜಿ ಅಕ್ಕಿ ಮುಂಚೆ ನೀವು ಸಂಘ ಸಂಸ್ಥೆಯವರು ಒಂದು ಕಾರ್ಯಕ್ರಮ ಮಾಡುದಾದ್ರೆ ಒಮ್ಮೆ ನೀವು ಕೂಡ ಐದು ಕೆಜಿ ಅಕ್ಕಿಗೆ ತಾಯಿಯಿಂದ ಸೆರಗಿ ರೋಡ್ ಸೈಡ್ ಅಲ್ಲಿ ಕ್ಯೂ ನಿಲ್ತಾ ಇದ್ರು ನಾನು ಕಣ್ಣ ಮುಂದೆ ನೋಡಿದ್ದೇನೆ ಈಗ ಅಂತದಲ್ಲಿ ಎಲ್ಲಿ ಅದು ನಾವು ನೋಡ್ತಾ ಇದ್ದೇವಾ ಎಷ್ಟೋ ಸಹೋದರ ಸಹೋದರರು ಯಾರು ಕೆಲ್ಸಕ್ಕೆ ಹೋಗ್ತಾರೆ ಅವರ ಸ್ಕೂಟಿಗೆ ಎಷ್ಟೋ ಜನ ಸಹೋದರಿಯವತ್ತು ಸ್ಕೂಟಿ ತಗೊಂಡಿದ್ದಾರೆ ಯಾಕಂತ ಹೇಳಿದ್ರೆ ಈ ಐನೂರು ರೂಪಾಯಿಯನ್ನು ಕಟ್ಟಬೇಕು ತಿಂಗಳಿಗೆ ಅವರು ಧೈರ್ಯದಿಂದ ಕಟ್ತಾ ಇದ್ದಾರೆ ಇವತ್ತು ಎಷ್ಟೋ ನಮ್ಮ ಎಲ್ಲಾ ಕೆಲಸ ಕಾರ್ಯ ಸೋದರಿ ಬೇರೆ ಬೇರೆ ಟ್ರಿಪ್ಗೆ ಹೋಗೋದು ಬೇರೆ ಬೇರೆ ಜನ ಬಡವರ ಮಕ್ಕಳು ಜನಸಾಮಾನ್ಯ ಮಕ್ಕಳು ಕೂಡ ಧಾರ್ಮಿಕ ಕೇಂದ್ರಕ್ಕೆ ಹೋಗುದು ನಮ್ಮ ಈ ಪ್ರೇಕ್ಷಣ ಹೋಗೋದು ಹೋಗುದು ನೋಡಿದ ಫ್ರೀಯಾಗಿ ಕೊಟ್ಟ ಕಾರಣ ಅಲ್ವಾ ಸೊ ನಮ್ಮಲ್ಲಿ ಯಾವ ನಕಾರಾತ್ಮಕ ಚಿಂತನೆ ಬೇಡ ಈ ಎರಡು ಸಾವಿರ ರೂಪಾಯಿ ನಾವು ತಿಂಗಳಿಗೆ ಏನು ಕೊಡ್ತೇವೆ ಈ ಬಸ್ಸಲ್ಲಿ ನಾವು ಸೋದರಿಗೆ ಏನು ಅವಕಾಶ ಮಾಡಿ ಕೊಡ್ತೇವೆ ಉಚಿತವಾದ ಕರೆಂಟ್ ಹಿಂದೆ ಪ್ರತಿಯೊಂದು ಬಡ ಅವನಿಗೆ ತಿಂಗಳ ಮಾಡ್ತಾರ ಮಕ್ಕಳಿಗೆ ಕಲಿಸ್ತಾರಲ್ಲ ಇದೆಲ್ಲ ಅಭಿವೃದ್ಧಿಯ ಭಾಗ ಅಲ್ವಾ ಆದ ಕಾರಣ ನಾನು ಬಹುಶಃ ಇದನ್ನು ಎಲ್ಲಾ ಶಾಸಕರು ಅರ್ಥ ಮಾಡಿಕೊಳ್ಬೇಕು ರಾಜಕೀಯವಾಗಿ ಮತ್ತು ಇನ್ನಿತರ ವಿಚಾರಗಳು ಬೇರೆ ಬೇರೆ ಇರ್ತದೆ ಯಾಕಂದ್ರೆ ಈ ಗ್ಯಾರಂಟಿ ಸ್ಕೀಮ್ ಕೂಡ ಒಂದು ಅಭಿವೃದ್ಧಿಯ ಭಾಗ ಮತ್ತು ಅಭಿವೃದ್ಧಿಗೆ ಸಂಬಂಧ ಅನುದಾನ ಅಂತ ಇಲ್ಲ ಅಂತ ಎಲ್ಲಿ ಯಾರು ಕೂಡ ಹೇಳಿಲ್ಲ ಅನುದಾನ ನಮ್ಮ ಹತ್ರ ಬರುದಿಲ್ಲ ಹೋಗಿ ಅನುದಾನ ತಕೊಂಡು ಬರ್ಬೇಕು